ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗುತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗುತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗುತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್.
ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್.
ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗುತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ. ಇನ್ನು ಸೋಮವಾರ ಎಸ್ಐಟಿ ಮುಂದೆ ಮನಾಫ್ ಹಾಜರಾಗ್ತಾನೆ. ಆತನಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ಮೊನ್ನೆ. ಆಗ ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಆತ ಹೇಳಿದ್ನಂತೆ. ಆ ನಿಟ್ಟಿನಲ್ಲಿ ನಾಳೆ ಮನಾಫ್ ಹಾಜರಾಗ್ತಾನೆ. ಆತನ ಪಾತ್ರಗಳು ಏನೇನು ಅನ್ನುವಂಥದ್ದು ಕೂಡ ಎಸ್ಐಟಿ ಮುಂದೆ ಜಗಜ್ಜಾಹೀರಾಗುತ್ತೆ. ಎಸ್ಐಟಿ ಮುಂದೆ ಹಾಜರಾಗ್ತಾನೆ ಕೇರಳದ ಯೂಟ್ಯೂಬರ್ ಮನಾಫ್. ತಲೆಬುರುಡೆ ಕೇಸ್ನಲ್ಲಿ ಮನಾಫ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹಬ್ಬ ಇದೆ, ಎರಡು ದಿನ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಂತ ಮನಾಫ್ ಸೋಮವಾರ ಬರಬೇಕು, ಬರಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಆತನಿಗೆ. ಹಾಗಾಗಿ ಆತ ವಿಚಾರಣೆಗೆ ಹಾಜರಾಗಲೇಬೇಕು. dharmasthala ಈ ಬುರುಡೆ ಪ್ರಕರಣದಲ್ಲಿ ಮನಾಫ್ ಅಪಪ್ರಚಾರವನ್ನ ಮಾಡಿದ್ದಾನೆ. ಇಡೀ ಕೇರಳದಾದ್ಯಂತ dharmasthala ಕ್ಕೆ ಕೆಟ್ಟ ಹೆಸರು ಬಂದಿದೆ ಅನ್ನೋದಾದ್ರೆ ಅಥವಾ ಬರುವಂತ ಪ್ರಯತ್ನಗಳನ್ನ ಮಾಡಿದ್ದಾನೆ ಅನ್ನೋದಾದ್ರೆ ಅದು ಮನಾಫ್. ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದಷ್ಟು ಈ ಬುರುಡೆ ವಿಡಿಯೋಗಳನ್ನ.